ಮಾಡೇನ್ರಿ ನಾ. ಅದು ಕಂಡು ಬಂದೈತ್ರಿ, ಅದು ತಪ್ಪು ಮಾಡ್ಯಾರ ಅವರು ಒಪ್ಕೊಂಡಾರ ಅದನ್ನು ರೀ. ಅವ್ರು ಏನಾಯ್ತು ಅಂದ್ರೆ ಈಗ ರೀ ಆಲ್ರೆಡಿ ಅವ್ರು ಹೆಂಗೈತೆ ಅಂದ್ರೆ ಫಸ್ಟ್ ಅಲಾಟ್ ಆದದ್ದು ಎಷ್ಟು ಒಂಬತ್ತು ಜನ ರೀ.
ಹ್ಞೂ, ಒಂಬತ್ತು ಜನ ರೀ.
ಫಸ್ಟ್ ಜನ ಒಂಬತ್ತು ಜನಕ್ಕೆ ಅಲಾಟ್ ಆದ್ರ ಮೆಂಬರ್ಸ್ ಅಟ್ಟಾರ ಅದು. ಅವಾಗೆಲ್ಲ ದೊಡ್ಡ ಸೈಜ್ ಪ್ಲಾಟ ಬಂದವ್ರು ಅವ್ರು. ಆನಂತರ ಏನು ಮಾಡ್ರಿ, ಮೆಂಬರ್ಗಳು ಎಕ್ಸಿಸ್ಟಿಂಗ್ ಮಾಡ್ಕೋತ ಮಾಡ್ಕೋತ ಜಾಸ್ತಿ ಮಾಡ್ಕೋತ ಹೋಗ್ಯಾರ ರೀ. ಈಗ ಆಲ್ರೆಡಿ ಈಗ ಒಂದು ಮೆಂಬರ್ ಆಲ್ರೆಡಿ ಅದ್ರಾಗ ಇಲ್ಲಿಗಲ್ ಕಟ್ಟ್ಯಾರ ಅವ್ರು. ಅವು ಆ್ಯಕ್ಚುಲಿ ಡಿಮಾಲಿಷ್ ಆಗ್ಬೇಕು ರೀ ಅವು. ಈಗ ಅವ್ನು ಉಳಿಸ್ಕೊಳ್ಳೋ ಸಂಬಂಧ ಇವನ್ನ ಇಂಥವನ್ನ ಬಡ ಪಾಯನ ಬಲಿಪಶು ಮಾಡ್ತಾರೆ ಪಾಪ. ಮತ್ತು ಆಲ್ಮೋಸ್ಟ್ ಪ್ರೈಮ್ ಮಿನಿಸ್ಟರ್ ಆಫೀಸ್ನ ಡೈರೆಕ್ಷನ್ ಇದೆ ರೀ ಅದಕ್ಕೆ ರೀ. ಮತ್ತು ಕೋರ್ಟ್ ಹೆಂಗೈತೆ, ಕೋರ್ಟ್ ಎಲ್ಲೂ ಇವ್ರಿಗೆ ನೈಂಟಿ ಟೂದಾಗ ಕಟ್ಟಬೇಡ ಎಲ್ಲಿ ಹೇಳಿಲ್ಲ. ಮತ್ತು ಸ್ವಲ್ಪ ಅವ ಈಗ ಅವ ಪವರ್ನಾಗ ಇದ್ದವ್ರ ಅವ ಇವರು ಮೇತ್ರಿ ಅವ್ರಿಗೂ ನಾ ಕರೆಸಿ ಮಾತಾಡಿ ಹೇಳೇನ್ರಿ ಅವ್ರನ್ನ, ಇದನ್ನ ಸಾರ್ಟ್ ಔಟ್ ಮಾಡಿರಿ ಬ್ಯಾಡ ಅಂತ ಹೇಳ್ಕ್ಯಾರ. ಸುಮ್ಮನೆ ಏನು ಆಕೈತ್ರಿ ಅದು, ಮಣ್ಣಿನ ಗೋಡೆ ನೀರು ಕೊಯ್ದ್ರೆ ಮತ್ತೆ ಹೊಲಸ ಬರೋದಿರೋದು. ಅವ್ರಿಗೆ ಅದನ್ನೂ ಹೇಳಿದೇನ್ರಿ ನಾ, ನಿಮ್ದು ಏನೈತೆ ನೀವು ಸೆಟ್ಲ್ ಮಾಡ್ಕೊರ್ ಮುಗಿಸ್ರ ಅಂತ ಹೇಳ್ಕ್ಯಾರ ರೀ. ಆದ್ರೆ ಏನು ಮಾಡ್ತಾರೆ ಮತ್ತು ಈ ಥರ ಏನಾಯ್ತು ಅಂದ್ರೆ ನಾವು ಎಂಟ್ರಿ ಆದ ಕೂಡ ಸುಮ್ಮ ಇಲ್ಲದ ಇದು ಕೊಡಕತ್ತಾರ ಅವ್ರು. ಸುಮ್ಮ ಗುಂಡಾಗಿರಿ ಮಾಡ್ತಾರೆ, ಅದು ಮಾಡ್ತಾರೆ ನೋಡ್ರಿ. ನಾವು ಯಾವುದೇ ಮಾಡೋಕಾರ ಕಾನೂನು ಚೌಕಟ್ಟಿನ ಕೆಲಸ ಮಾಡ್ತಾರೆ ನಾವು. ಫಸ್ಟ್ ನಮ್ಮ ಕಡೆ ಯಾವುದೇ ಅಪ್ರೋಚ್ ಆದ್ರು ಪೇಪರ್ಸಲ್ಲಿ ಯಾರು ನೋಡೋಕೆ ಹೋಗಲ್ಲ ನಾವು. ಮತ್ತು ಇಲ್ಲಾಂದ್ರೆ ಅದ್ರಾಗ ನಾವು ಕೈ ಹಾಕಕ್ಕೆ ಹೋಗಲ್ಲ ನಾವು. ಸುಮ್ಮ ಏನು ಮಾಡ್ತಾರೆ ಮತ್ತು ಸುಮ್ಮ ಉಸ್ತುವಾರಿ ಮಂತ್ರಿ ಹೆಸರು ಹೇಳೋದು, ನಮ್ಮ ಹೆಸರು ಹೇಳೋದು, ಉಸ್ತುವಾರಿ ಮಂತ್ರಿ ಗೊತ್ತೈತೆ ನಿಮ್ಗೆ ರೀ. ಯಾಕೆ ಅವ್ರೈತಿ ಕಾಗದಲ್ಲಿ ಯಾವುದು ನೋಡೋಕೆ ಹೋಗಲ್ಲ ಅವ್ರ, ನಾವು ಮಾಡೋಕೆ ಹೋಗಲ್ಲ. ಇದಕ್ಕೆ ಮಾಧ್ಯಮ ಮುಖಾಂತರ ಏನು ನಾನು ನಿಮ್ಗೆ ಮನವಿ ಮಾಡ್ಕೊತಂದ್ರೆ ಇಂಥ ಬಡಗೊಂದು ಅನ್ಯಾಯ ಆಗೈತಿ, ಇದು ಎಷ್ಟು ಸಾಧ್ಯ ಆಕೈತಿ ನೀವು ಇದನ್ನು ಮಾಡಿರಿ. ಯಾಕಂದ್ರೆ ನಮ್ದು ಏನೈತೆ ಅಂದ್ರೆ ಸರ್ಕಾರನೂ ಇದಕ್ಕೆ ಇದನ್ನು ಮಾಡಲಿ. ಯಾಕೆ ಪ್ರೈಮ್ ಮಿನಿಸ್ಟರ್ ಡೈರೆಕ್ಷನ್ ಐತ್ರಿ, ಅಂಥ ದೊಡ್ಡ ಪ್ಲಾಟ್ ಐತಿ, ಬಡ ಮನುಷ್ಯ ಅದಾನ್ರಿ ಅವ, ನಮ್ಗೆ ಅಪ್ರೋಚ್ ಆಗ್ಯಾನ, ನಾವೇನು ಕಾನೂನು ಚೌಕಟ್ಟಿನಾಗ ಕೆಲಸ ಮಾಡತ್ತೀರಿ ನಾವು. ಇದೇ ಇದೆ ರೀ ಎಲ್ಲ ನಿಮಗೆಲ್ಲ ಒಂದು ಸೆಟ್ ಕೊಡ್ತೀನಿ ರೀ ನಾನು,
ಇದೆಲ್ಲ ಇದೆ.
ಈಗ ಈಗ ನೀವು ನೀವು ಅಪ್ರೋಚ್ ಆದಮೇಲೆ ನಿಮಗೆ ಇವ್ರಿಗೆ ಏನೇನು ಒಪ್ಪಂದಗಳಾಗಿದಾವೆ, ಇವ್ರಿಗೆ ಎಷ್ಟಕ್ಕೆ ಸೇಲ್ ಮಾಡಿದಿರಿ ಅದನ್ನು, ನೀವು ಎಷ್ಟಕ್ಕೆ ಏನು ಮಾಡಿದಿರಿ
ಎಲ್ಲ ನೋಡ್ರಿ ಅದನ್ನು ರೀ. ಹ್ಞೂ ಅಲ್ಲೆಲ್ಲ ಕೊಡೋದು ಡೀಟೇಲ್ಸ್ ಕೊಡ್ತೀರ ಒಂದು, ಅಲ್ಲ ಡೀಟೇಲ್ಸ್ ಕೊಡ್ತೀವಿ, ಎಲ್ಲ ಪೇಪರ್ಸ್ ಕೊಡ್ತೀವಿ ನಿಮ್ಗೆ, ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಕೊಡ್ತೀವಿ ಒಂದು ಡಾಕ್ಯುಮೆಂಟ್ಸ್ ಕೊಡ್ತೀವಿ ನಿಮ್ಗೆ ರೀ.
ಹೇಳ್ಬಿಡ್ರಿ.
ಅದು ನೋಡ್ಕೊಂಡು ಬೇಕಾದ್ರೆ ಸುದ್ದಿ ಮಾಡಿ ಅಷ್ಟೇ ರೀ. ನಮ್ದು ಒಂದೇ ಏನು ರಿಕ್ವೆಸ್ಟ್ ಆತಂದ್ರೆ ರೀ, ಅದೇ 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 ಹಾಂ ಅಲ್ಲ ಪವರ್ಫುಲ್ ಏನಾಯ್ತು ಅಂದ್ರೆ ಅಲ್ರಿ, ಮಧ್ಯದ ಇಂಥ ಮಾಡ್ಕೋತಾರೆ ಎಲ್ಲರೂ ಅಲ್ರಿ.
ಇದು ನಾವು ನಾವು ಯಾವ್ದು ನೋಡ್ತಿದ್ವಿ ಎದ್ರ ತೊಗೊಂಡಿವಿ.
ಏ ಗುಂಡಾಗಿರಿ ಅಂದ್ರೆ ಏನು ಹಿಂಗಾರಲ್ಲ, ಮತ್ತೆ ಏನು ಆಕೈತೆ ರೀ ಈಗ ನೋಡ್ರಿ. ಆ್ಯಕ್ಚುಲಿ ಮೇತ್ರಿ ಅಧ್ಯಕ್ಷ ಅಲ್ರಿ ಈಗ ರೀ, ಇನ್ನೊಬ್ರು ಯಾರು ಅವ್ರಿ, ಕಿನಿಗೆ ಏನು ಕಿನಿಗೆ ಅದ್ದಾರ ಅವ್ರಿ.
ಕಿನ್ಗಿ ಅದ.
ಈಗ ಅವ್ರು ಕರೆಸಿ ಮಾತಾಡಿ ಒಪ್ಕೊಂಡ್ರ ಅವ್ರಿ, ನಾವು ಏನಾರು ಸೆಟ್ಲ್ ಮಾಡ್ತೇವೆ ಅಂತ ಹೇಳ್ತಾರೆ. ಸೆಟ್ಲ್ ಮಾಡಿ ಜಾಗ ಇದೆ ರೀ. ಏನಾರ ಅವ್ನು ಏನು ಮಾಡತ್ತಾನ ರೀ, ಈಗ ಲೀಗಲ್ ಒಪಿನಿಯನ್ ಅಂತ ತೊಂಬತ್ತರ ಮೇಲೆ ತೊಗೊಂಡ ನೈಂಟಿ ಟೂ ಮೇಲೆ ಏನೂ ಇಲ್ಲ ಅದು. ಮತ್ತು ಕೋರ್ಟ್ ಯಾವುದೂ ಡೈರೆಕ್ಷನ್ ಕೊಟ್ಟಿಲ್ಲ ನೈಂಟಿ ಟೂ ಮಾಡೋ ಬರ್ತೇಳ್ರಿ. ಮತ್ತು ಆಲ್ರೆಡಿ ಈಗ ರೀ ಇನ್ಕಂಪ್ಲೀಟ್ ಐತಿರ ಅದ ರೀ ಬಿಲ್ಡಿಂಗ್ ರೀ, ಕಂಪ್ಲೀಷನ್ ಸರ್ಟಿಫಿಕೇಟ್ ತೊಗೊಂಬಂದನ್ರಿ ಅವ್ನು. ನೀವು ಬೇಕಾದ್ರೆ ಒಂದು ಬೇಕಾದ್ರೆ ಫೋಟೋನ ಕೊಡ್ತೇವೆ ನಿಮ್ಗೆ, ಅದು ಕಟ್ಟಡದ್ರ ಅದನ್ನ. ಅಲ್ಲಿ ಹಿಂಗಾರಲ್ಲ ನಮ್ದು ಏನು ಹೇಳಕ್ಕೆ ಬರ್ರಿ. ಹ್ಞೂ ಹ್ಞೂ ಅದ ಅದ ಹಾಂ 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 ಹಾಂ
ಪೂರ್ತಿ ಎಚ್ ಡಿ ಕಾಜಿ ಅಂತ.
ಹ್ಞೂ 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 ಎಲ್ಲ ಕೊಡ್ತೀರಿ. ಹಾಂ
ಕ್ಲೈಂಟ್ ಕಾಪಿನೇ ಐತಿ.
ಹಾಂ, ಇಲ್ಲ, ಆ್ಯಕ್ಚುಲಿ ಅವರು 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 ಡೈರೆಕ್ಷನ್ ಕೊಟ್ಟಾರ ಅವ್ರಿಗೆ ರೀ. ಅಂದ್ರೆ ನೀವು ಒಂದು ಕ ಮಾ ಅಲ್ಲಿ ನಿಮ್ದು ಪ್ಲಾಟ್ ಅಲ್ಲದ ನೀವು ಕಟ್ಟಡ ಬಂದ್ ಮಾಡ್ಬೇಕಂತ ಹೇಳೋದು ಡೀಟೇಲ್ಸ್ ಎಲ್ಲ ಕೊಡ್ತೀರ ಅವ್ನು ಪೇಪರ್ಸ್ ಎಲ್ಲ. ಅಲ್ಲಿ ಏನು ಹಿಂಗಾರಲ್ಲ ಮತ್ತೆ ರೀ.
ಕಾಂಪ್ಲೆಕ್ಸ್ ಸರ್ಟಿಫಿಕೇಟ್
ಏನ ನೀವ ನೀವು ನಿಮ್ಗೆ ಕೊಡ್ದು ನೀವೇ ನನ್ನ ಮಾಧ್ಯಮ ತೋರು ನೀವೇ ತರ್ಬೇಕ್ರಿ ಅದನ್ನ ರೀ. ಅದಕ್ಕೆ ನಿಮ್ಮೆಲ್ಲ ಕರ್ಸೋರು ನಾವು.
ಅಂದ್ರೆ ಈ ಕೇಸ್ನಲ್ಲಿ ಸುಖ ಸುಮ್ಮನೆ ನಿಮ್ಮ ಹೆಸರು ಕೆಡಿಸುವಂತದ್ದು.
ಅಲ್ಲ, ಅದು ಈಗ ಏನಾಯ್ತು ಸುಮಾರು ಇದ್ರಿ ನಾವು ನೋಡ್ರಿ, ಯಾವುದೇ ಯಾರ ಬರಲ್ರಿ ಈಗ ರೀ, ಯಾವ ಡಾಕ್ಯುಮೆಂಟ್ಸ್ ನೋಡಕ್ಕೆ ಹೋಗಲ್ಲ, ಮತ್ತು ಅದ್ರ ಹುಳ್ಳಿಲ್ಕ ನಾವು ತ ಹಚ್ಕೊಳಕ್ಕೆ ಹೋಗಲ್ರಿ ನಾವು. ಸುಮ್ಮ ದುಡ್ಡು ಕೊಟ್ಟು ಹೆಸರು ಕೆಡಿಸ್ಕೊಳ್ದ್ರಿ ನಾವು.
ಇಲ್ಲ, ಹೆಸರು ಕೆಡಿಸ್ಕೊತಿದಾರಲ್ಲ ಅವ್ರ ಮೇಲೆ ಏನಾರ ಡೆಫರ್ಮೇಷನ್ ಕೇಸು ಏನಾರ ಫೈಲ್ ಮಾಡ್ತಾ ಇದ್ದೀರಾ?
ಹ್ಞೂ ಅಲ್ಲಿ ನೋಡೋಣ್ರಲ್ಲ ಅದನ್ನ ಅದನ್ನು ನೋಡೋಣ, ಅದನ್ನು ವಿಚಾರ ಮಾಡ್ಬೇಕಾರೆ ಕೋ ಕಾ ಹಾಂ ಇಲ್ಲ, ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ ರೀ.
ಅದ ಈಗ ತಿವಾರಿ ಪಾರ್ಟಿ ಅವ್ರ ಡೆಫಮೇಷನ್ ಕೇಸ್
ಯಾಕಪ್ಪ ಇವ್ರು ಸೇಲ್ ಡೀಡ್ ಆದ ನಂತರ ನಮ್ಗೆ ಬರತ್ತೆ ರೀ ಅದು. ಫೈನಲ್ ಸೇಲ್ ಇವ್ರು ಕೊಡ್ಬೇಕು ರೀ ಅದನ್ನು ರೀ. ಕೊಟ್ಟಾದ್ಮೇಲೆ ನಮ್ಗೆ ಟ್ರಾನ್ಸ್ಫರ್ ಆಕತ್ರಿ ಅದು. ಸೊಸೈಟಿ ಇವ್ರು ಕೊಟ್ಟ ನಂತರ ನಂಗೆ ಟ್ರಾನ್ಸ್ಫರ್ ಆಕತ್ರಿ ಅದು. ಹ್ಞೂ ಹ್ಞೂ
ಸೊಸೈಟಿ ಕೊಡಕ್ಕೆ ತಡ ಮಾಡತ್ತ.
ಅದು ಕೊಡೋ ಸಂಬಂಧ ಅವ್ರು ಈಗ ಮನೆಯೆಲ್ಲ ಒಪ್ಕೊಂಡಿದ್ರು ಅವರು.
ಹ್ಞೂ
ಈಗ ಮತ್ತೆ ಮೆತ್ತಡ ಬೇಡ ಅಂತೇಳಿ ಮತ್ತೊಂದು ಸ್ಟಾರ್ಟ್ ಆಯ್ತು.
ಅದಕ್ಕೆ ನಾನು ಮಾಧ್ಯಮಕ್ಕೆ ರಿಕ್ವೆಸ್ಟ್ ನನಗೆ, ಒಬ್ಬ ಬಡವ್ಗೆ ಅನ್ಯಾಯ ಆಗೈತಿ, ನಿಮ್ಮ ತುರು ನ್ಯಾಯ ಸಿಗ್ಲತ್ತ, ಅದಕ್ಕೆ ನಿಮ್ಮೆಲ್ಲ ಕರ್ಸ್ಕ್ಯಾರ ಒಂದು ಪ್ರೆಸ್ ಮೀಟ್ ಕರ್ಸಿ ಇಟ್ಟಾರ ಅದು.
ಈಗ ಅವ್ರಿಗೆ ಇರೋದು ಚೀಟಿಂಗ್ ಆಗ್ಯದ ಅಥವಾ ಇಂಜಸ್ಟಿಸ್ ಆಗ್ಯದ?
ಇನ್ಜಸ್ಟಿಸ್,
ಹ್ಞೂ ಹ್ಞೂ ಅಲ್ಲ, ಎರಡು ಎರಡು ಬಂತ್ರ ಅದು ಸೊಸೈಟಿಯಿಂದ ಚೀಟಿ.
ಚೀಟಿಂಗ್ ಆಲ್ಮೋಸ್ಟ್ ಅಂತಾರೆ ಮತ್ತೆ ಎರಡೂ ರೀ.
ಚೀಟಿಂಗ್ ಆದ್ರೆ ಕೇಸ್ ಆಗ್ತದೆ.
ಹಾಂ
ಇಂಜಸ್ಟಿಸ್ ಅಂದ್ರೆ ನೀವು ಅದು ಹೋರಾಟ ನ್ಯಾಯಾಧೀಶರ ಸೆಟಲ್ಮೆಂಟ್ ಮಾಡಿ.
ಚೀಟಿಂಗ್ ಅಂದ್ರೆ ಏನ್ರಿ ಅವಂಗ? ಹಾಂ,
ಹೌದು ಹೌದು ರೀ.
Cheating hundred percent.
ಹೌ ಹ್ಞೂ
ಆಮೇಲೆ ಚೀಟಿಂಗ್ ಇನ್ನೊಂದು ಏನ್ರಿ, ಅವ್ನು ಹೆದರ್ಸ್ತಾರ ಅವ್ರಿಗೆ.
ಎಲ್ಲ ಕೊ.
ಗೌರ್ಮೆಂಟ್ ಎಂಪ್ಲಾಯೀಸ್ ಸೊಸೈಟಿಯಿಂದ ನಮ್ಮ ತಂದೆಯವ್ರಿಗೆ plot ninety two lease cum sale deed ಮಾಡಿ ಕೊಟ್ಟಿರ್ರಿ ಅವ್ರು ನೈಂಟಿ ನೈನ್ಟೀನ್ ಸೆವೆಂಟಿ ಟು ಒಳಗೆ. ಅವ್ರು ಮಾಡಿಕೊಟ್ಮೇಲೆ ನಮ್ಮ ತಂದೆಯವ್ರು ತೀರ್ಕೊಂಡ್ಮೇಲೆ ನಾವು ನಮ್ಮ ಹೆಸರೆಲ್ಲ ವಾಸ ಪ್ರಕಾರ ಹಚ್ಕೊಂಡಿದ್ರು ರೀ ಸಿಟಿ ಸರ್ವೆ ಒಳಗೆ. ಸಿಟಿ ಸರ್ವೆ ಒಳಗೆ ಹಚ್ಕೊಂಡ ಆಮೇಲೆ ನಾವು ನೈಂಟಿ ಏಯ್ಟ್ದಿಂದ ಸೊಸೈಟಿ ಒಳಗೆ ಹೋಗಿ ನಮಗೆ ಇದನ್ನು ಸೆಲ್ ಡೀಡ್ ಮಾಡಿಕೊಡ್ರಿ ಅಂತೇಳಿ ನೈಂಟಿ ಏಯ್ಟ್ದಿಂದ ಬೆನ್ನು ಹತ್ತಿದ್ದು ರೀ, ಕೊಡ್ರಿ ಕೊಡ್ರಿ ಅಂತೇಳಿ. ಅವ್ರು ನಾಳೆ ಕೊಡ್ತೀವಿ ಇವತ್ತು ಕೊಡ್ತೀವಿ ಅಂಥೇಳಿ ಹಿಂಗೆ ದಿವಸ ಹಾಕಿದ್ರಿ. ಆಮೇಲೆ ರಾಹುಲ್ ಮೇತ್ರಿ ಬಂದ್ರಿ, ಅವ್ನು ಚೇರ್ಮನ್ಶಿಪ್ ಮಾ ಇದು. ಆವಾಗ ನಾವು ಅವಂಗೂ ಕೇಳಿದ್ರಿ. ಅವ ರಾಹುಲ್ ಮೇತ್ರಿ ಇದ್ದವ ಏನಂದ, ನೀ ಎಲ್ಲಿ ಹೋಗ್ತಿ ಹೋಗಿ, ನಾನು ನಾವು ನಿಮಗೆ ಕೊಡೋದಿಲ್ಲ, ಒಟ್ಟು ಜಾಗನೇ ಇಲ್ಲ ನಿಂದ, ನಾ ಕೊಡೋದಿಲ್ಲ ಅಂತ ಹೇಳಿಬಿಟ್ರು. ಅವ ಹೇಳಿ ಕೇಸಿ ನಮಗೆ ಬೈದು ಹೊರಗೆ ಹಾಕಿದ್ರು ಸೊಸೈಟಿ ಆಫೀಸ್ ಒಳಗಿಂದ. ಆಮೇಲೆ ನಾವು ಪೊಲೀಸ ಸುಪ್ರೀಂ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿವ್ರಿ. ಆಮೇಲೆ ಲೋಕಾಯುಕ್ತಕ್ಕೂ ಕೊಟ್ಟಿವ್ರಿ. ಲೋಕಾಯುಕ್ತದವ್ರು ಏನು ಮಾಡ್ಯಾರ ರೀ, ಜಾಯಿಂಟ್ ರಿಜಿಸ್ಟರ್ಗೆ ಲೆಟರ್ ಕಳ್ಸ್ಯಾರ, ಮತ್ತು ಇವ್ರ ಮೇಲೆ ಅನ್ಯಾಯ ಆಗೈತಿ, ನೀವು ಇವ್ರ ಮೇಲೆ ಏನಿದ್ದು ಯೋಗ್ಯ ಕ್ರಮ ತೊಗೊಂಡು ಸೊಸೈಟಿ ಮೇಲೆ ಕ್ರಮ ತೊಗೊಂಡು ಇವ್ರಿಗೆ ಯೋಗ್ಯ ನ್ಯಾಯ ನ್ಯಾಯ ನೀಡ್ರಿ ಅಂತೇಳಿ. ಜಾಯಿಂಟ್ ರಿಜಿಸ್ಟರ್ ಅವರ ಸೊಸೈಟಿ ಅವ್ರು ಕರೀದ್ ಕೇಸಿ ಹೇಳಿರಿ. ಕರೀದ್ ಕೇಸಿ ಹೇಳಿದ್ರು ಕೇಳ ಕೇಳಲಿಕ್ಕೆ ತಯಾರಿಲ್ಲ. ಅವರ ಲೆಟರ್ನು ಕೊಟ್ಟರು ರೀ. ಮತ್ತು ಹಿಂಗೆ ಹಿಂಗೆ ಇವ್ರದ್ದು ಸೊಸೈಟಿ ಒಳಗೆ ನೈಂಟಿ ಟೂ ನಂಬರ್ ಐತಿ, ಈ ನೈಂಟಿ ಟೂ ನಂಬರ್ ಒಳಗೆ ಕಾಳಜಿ ಕಟ್ಟಾಗ್ತಾನು, ಅದು ಸ್ಥಗಿಸಿ ಮ ಇದನ್ನು ಮಾಡಬೇಕು. ಮತ್ತು ಇವ್ರಿಗೆ ನೋಂದಣಿ ಮಾಡಿಕೊಡ್ಬೇಕಂತೇಳಿ ಲೆಟ್ರ್ ಕೊಟ್ರಿ ರೀ.
ಎಲ್ಲರೂ ಒಂದು ಸ್ವಲ್ಪ ಅವ್ರು ಹಾಕೊಡ್ಲೇನೆ.
ಆದರೂ ಸಹಿತ ಅವ್ರು ಕೊಡಾಕ್ ತಯಾರಿಲ್ಲ ರೀ. ಆಮೇಲೆ ಮತ್ತು ಕೃಷ್ಣಮೂರ್ತಿ ಅಂತೇಳಿ ಅವ್ರು ಬಂದ್ರು ರೀ, ಚೇರ್ಮನ್ ಅಂತೇಳಿ. ಅವ್ರು ಹೋಗಿ ಹೇಳೋಣ, ಅವರು ಕಾಜಿ ಇದು ನೈಂಟಿ ಟೂ ಒಳಗೆ ಕಟ್ಟಾತನು, ಇದು ತಪ್ಪೈತೆ ಅಂತೇಳಿ ನಗರ ಪಾಲಿಕಾಗ ಮತ್ತು ಸುಪ್ರಿಡೆಂಟ್ ಪೊಲೀಸಿಗೆ ಲೆಟರ್ ಕೊಟ್ಟರು ಅವ್ರು. ಮತ್ತು ಇದು ತ ಅನ್ಯಾಯ ಮಾಡತ್ತಾರೋ, ನೈಂಟಿ ಟೂ ಒಳಗೆ ನೈಂಟಿದವ ನೈಂಟಿ ಟೂ ಕಟ್ಟತ್ತನು ಕಾಜಿ, ಅವ್ರ ತಿವಾರಿ ಅವ್ರ ಮೇಲೆ ಅನ್ಯಾಯ ಮಾಡತ್ತಾರು, ಸ್ಥಗಿತಗೊಳಿಸ್ಬೇಕಂತೇಳಿ. ಆದರೂ ಯಾರೂ ದಾದ್ ಮಾಡಲಿಲ್ಲ ರೀ. ಆಮೇಲೆ ಅವಂಗ ಚೇರ್ಮನ್ದವ ಕೃಷ್ಣಮೂರ್ತಿಗೆ ಧಮ್ಕಿ ಕೊಟ್ರು ರೀ, ನೀ ಅವಂಗ ಸೇಲ್ ಡೀಡ್ ಮಾಡಿಕೊಟ್ರೆ ನೋಡು ಅಂಥೇಳಿ. ಅಂದ್ಕೂಡ್ಲೆ ಅವ್ರು ಚೇರ್ಮನ್ಶಿಪ್ ಬಿಟ್ರು ರೀ. ಬಿಟ್ಟು ಕೇಸಿ ಮತ್ತೆ ರಾಹುಲ್ ಮೇತ್ರಿ ಬಂದ್ರಿ. ರಾಹುಲ್ ಮೇತ್ರಿ ಬಂದ ಕೂಡಲೇ ಮತ್ತೆ ನಾವು ಬೆನ್ನು ಹತ್ತೀವಿ ರೀ. ಆದರೂ ಅವ್ರು ಕೊಡ್ ಕೊಡ್ದಿಲ್ಲ, ನೀ ಎಲ್ಲಿ ಹೋಗ್ತೀವಿ ಹೋಗು ಅಂತೇಳಿ ಮತ್ತೆ ಧಮ್ಕಿ ಕೊಟ್ರು ರೀ. ಕಾಜಿದವ್ರಿಗೆ ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಕಾಜಿ ಇದ್ದವ ಎಕ್ಸೈಸ್ ಎಕ್ಸೈಸ್
ನೀವು ಎಕ್ಸ್ಪ್ಲೇನ್ ಮಾಡ್ರಿ ವಕೀಲರು.
ಎಕ್ಸೈಸ್ ಒಳಗೆ ಸೂಪ್ರಿಡೆಂಟ್ ಇದ್ರು ಅವ, ಸೆಂಟ್ರಲ್ ಎಕ್ಸೈಸ್ ರೀ, ಸೆಂಟ್ರಲ್ ಎಕ್ಸೈಸ್ ಆಫೀಸ್ ಒಳಗೆ ಸೂಪ್ರಿಡೆಂಟ್ ಇದ್ದವ. ಅವ ಇದ್ದವ ತನ್ನ ಫೋಟೋ ತೋರಿಸಿ, ತಮ್ಮ ಅಧಿಕಾರ ತೋರಿಸಿ, ಎಲ್ಲಿ ಹೋದಲ್ಲಿ ಎಲ್ಲ ಮ್ಯಾನೇಜ್ ಮಾಡಾಕ್ತಿದ್ರು. ನಮಗೆ ಯಾರೂ ದಾದ್ ಕೊಡಲಿಲ್ಲ. ಮೂವತ್ತು ವರ್ಷ ನಾವು ಓಡಾಡಿದ್ವಿ ರೀ. ನಾವು ಆಟೋ ಡ್ರೈವರ್ ರೀ, ಆಟೋ ನಡ್ಸೇವು ರೀ. ನಾವು ಎಲ್ಲಿ ಕೋರ್ಟಿಗೆ ರೊಕ್ಕ ಇದನ್ನು ಮಾಡೋದು ಅಂತೇಳಿ ಲಾಸ್ಟಿಗೆ ನಾವು ಸಾವ್ಕಾರ ಕಡೆ ಬಂದ್ವಿ ರೀ. ಸಾವ್ಕಾರ ಕಡೆ ಬಂದು ನಾವು ಹಿಂಗೆ ಹಿಂಗೆ ರೀ, ನಮ್ಮ ಮೇಲೆ ಭಾಳ ಅನ್ಯಾಯ ಆಗೈತೆ ರೀ, ಮತ್ತು ಅವ್ರೇನು ಇನ್ನೂ ಮಟ್ಟ ಕೊಡಾಕತ್ತಾರಿಲ್ಲ, ಮತ್ತು ಕಾಜಿ ನೋಡ್ರಿ ಹಿಂಗೆ ಮಾಡಾತ್ತಾರ ರೀ, ಅವರು ಸೂಪ್ರಿಡೆಂಟ್ ಅದಾರು ಅಂಥೇಳಿ ನಮಗೆ ಧಮ್ಕಿ ಕೊಡತ್ತಾನ ಅಂತೇಳಿ ಇವ್ರಿಗೆ ನಾವು ದೇವ್ರಂತೆ ನೀವು ನಮಗೆ ಏನಾರು ಸಹಾಯ ಮಾಡಿ ಅಂಥೇಳಿ ಹೋದ್ವಿ ರೀ. ಅವ್ರು ನೋಡ್ರಿ ಪೇಪರ್ ಎಲ್ಲ ನೋಡ್ಕೇಸಿ ನಾ ಮಾಡಿಕೊಡ್ತೇನಪ್ಪ ಅಂದರು. ಆಮೇಲೆ ನಾವು ಮತ್ತೆ ನಾವು ಓಡಾಕ ಓಡಾಡಕ್ಕೆ ಆಗೋದಿಲ್ಲ ರೀ ಸರ, ಇಷ್ಟು ವರ್ಷ ಓಡಾಡಿ ಇದು ತಪ್ಪು ಆಗಿ ಸಾಕಾಗೈತಿ, ಮತ್ತು ನೀವು ತೊಗೋರಿ ಜಾಗ ಅಂಥೇಳಿ ನಾವು ಅವ್ರಿಗೆ ಕೊಟ್ಬಿಟ್ಟಿವಿ ರೀ.
ಯಾರಿಗೆ ಕೊಟ್ರಿ?
ಇವು ಸಾವ್ಕಾರ್ಗೆ ರೀ.
ಎಷ್ಟು ಜಾಗ?
ವಕೀಲರು ಎಕ್ಸ್ಪ್ಲೇನ್ ಮಾಡಿಬಿಡಿ, ನೀವು ಎಕ್ಸ್ಪ್ಲೇನ್ ಮಾಡ್ರಿ ವಕೀಲರು.
ಪೂರ್ತಿ ರೀ ಏಳು ಸಾವಿರ ಸ್ಕ್ವೇರ್ ಫೀಟ್ ಐತ್ರಿ ಅದು.
ಎ- ಎಲ್ಲೈತ್ರಿ?
ಅಲ್ಲ, ಯಾವ ಏರಿಯಾ?
ವೈಭವ್ ವೈಭವ್ ನಗರ್ ರೀ,
ಒಂದೇ ನಿಮಿಷ ಸರ್.
ಈಗ ಹಿಂಗೆ ಹೇಳ್ತೀರಲ್ಲ, ಕರೆಕ್ಟ್ ಯಾವ ಜಾಗ, ಯಾರು ತೊಗೊಂಡ್ರು, ಏನು
ನೈಂಟಿ ಟೂ ಪ್ಲಾಟ್ ನಂಬರ್
ವಕೀಲರು ಎಕ್ಸ್ಪ್ಲೇನ್ ಮಾಡಿ, ವಕೀಲರು ಎಕ್ಸ್ಪ್ಲೇನ್ ಮಾಡಿರಿ.
ರೆಡಿ ಇರ್ಬೇಕು ಇವರು ನಮಗೆ.
ಸರ್, ಇದು ಓನರ್ ಸರ್ ಅವರು.
ರೀ.
ಪೂರ್ತಿ ಡೀಟೇಲ್ ಆಗಿ ಹೇಳ್ರಿ ವಕೀಲ್ರೆ.
ಸರ್, ಇದು property situated in Bauxite Road sir. ಇದು ವಿಷಯ ನಡೆದಿರೋದು ನೈಂಟಿ ಏಯ್ಟ್ರಿಂದ. ನೈಂಟಿ ಏಯ್ಟ್ರಿಂದ ಇನ್ನೂವರೆಗೆ ಅವ್ರಿಗೇನೂ ನ್ಯಾಯ ಸಿಕ್ಕಿಲ್ಲ. ಲಾಸ್ಟಿಗೆ ಏನಾಯ್ತು, ಕೋರ್ಟ್ದಾಗೂ ಅವ್ರಿಗೂ ಮಿಸ್ಗೈಡ್ ಮಾಡಿದ್ದಾರೆ. ಕೋರ್ಟ್ದಾಗೂ ಕೇಸ್ ಏನಾಗೈತಿ, plot number ninety and ninety one ಬದಲ್ ಅಷ್ಟೇ ಆಗೈತಿ. ನೈಂಟಿ ಟೂ ಇವ್ರಿಗೆ ಅಲಾಟ್ ಆಗಿದ್ದ ಜಾಗ, ಇವ್ರ ಆ್ಯನ್ಸಿಸ್ಟರ್ ಅಲಾಟ್ ಆಗಿದ ನಂತರ ಏನಾಯ್ತು, ಇವ್ರ ಫಾದರ್ ತೀರ್ಕೊಂಡ ಮೇಲೆ ಇವ್ರು ವಾರಸ ಆಗಿ ರೆಕಾರ್ಡ್ ಮೇಲೆ ಬಂದರು. ಬಂದ ಮೇಲೆ ಅಲ್ಲೇ ಯಾರ್ಯಾರು ಚೇರ್ಮನ್ದವರು ಬರತಾರೋ ಹೋಗತ್ತಾರೋ, ಬಟ್ ಯಾರು ಇವರು ದಾದ್ ಮಾಡಲಿಲ್ಲ. ಲಾಸ್ಟಿಗೆ ಏನಾಯ್ತು, end of the moment court orders ಆಯ್ತು, ಏನಾಯ್ತು ಅದ್ರ ಪ್ರಕಾರ ಅವ್ರ ಸಾವ್ಕಾರ ಹತ್ರ ಬಂದು ಅಪ್ರೋಚ್ ಆಗಿದ ನಂತರ ಅವ್ರು ಡಾಕ್ಯುಮೆಂಟ್ ಎಲ್ಲ ನೋಡಿದರು.
ಡಿಟೇಲ್ ಆಗಿ ಪಿ ಟಿ ಶೀಟ್, ಅವ್ರ ಅಲಾಟ್ಮೆಂಟ್ ಲೆಟರ್, ಅವ್ರ sale deed, lease deed letter. ಆದ್ರೇನು ಅವ್ರು ಎನ್ಕ್ವೈರಿ ಮಾಡಿದ ತಕ್ಷಣ ಇವ್ರೇನಂದ್ರು, ಮೂವತ್ತು ವರ್ಷ ಆತು ನಾವು ಓಡಾಡಿದ್ವಿ, ಇನ್ನು ಮುಂದೆ ನಮ್ಮ ಕಡೆ ಅಷ್ಟು ಧೈರ್ಯ ಇಲ್ಲ, ತಾಕತ್ತಿಲ್ಲ, ಯಾರೂ ನಮಗೆ ಎಲ್ಲರೂ ಮಿಸ್ಗೈಡ್ ಮಾಡತ್ತಾರೆ ಅಂಥೇಳಿ ಸಾವ್ಕಾರ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದ ಮೇಲೆ ಅವ್ರು ಏನು ಮಾಡಿದರು, ಮುಂದಿಂದ ಏನೈತಿ ಇದೆಲ್ಲ ಕ್ರಮ ತಗೊಂಡು ಅವ್ರು ಏನೈತಿ ಎಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಪ್ಲಾಟ್ ಕೊಡಿಸ್ತೀವಿ ಅಂಥೇಳಿ ಇಷ್ಟೆಲ್ಲ ಮಾಡಿದ್ದಾರೆ ಸಾವ್ಕಾರ. ಈ ಥರ ಏನೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನಿಲ್ಲ. ಅವ್ರು ಬಂದಾರ, ತಮ್ಮ ತಾವನಾಗಿ ಅವ್ರು ಬಂದು ನಮಗೆ ಅಪ್ರೋಚ್ ಆಗ್ಯಾರು. ಅಪ್ರೋಚ್ ಆಗಿದ ನಂತರ ಎಲ್ಲ ಲೀಗಲಿ ಈ ಥರ ಇನ್ವಾಲ್ವ್ ಐತಿ ಅಲಾಂಗ್ ವಿತ್ ಡಾಕ್ಯುಮೆಂಟ್ಸ್. ಅದೇನೈತಿ ತಮ್ಮ ಕಾಪಿನೂ ಕೊಡ್ತೀವಿ. ಸೊಸೈಟಿದವ್ರು ಮಿಸ್ಗೈಡ್
ಈಗ ಇವ್ರು ಕೊಟ್ಟಿದ ಭೀಮಸಿ ಸಾವ್ಕಾರ ಅವ್ರು ಕೊಟ್ಟದ್ಮೇಲೆ
ಯಾರ್ ಕಬ್ಜಾ
ಹ್ಮ್.
ಏನಾಗಿದೆ?
ಸಮಸ್ಯೆ ಏನಂತ?
ಭೀಮ್ಸಿ ಸಾವ್ಕಾರ ಅದ ಈಗ ಜನ ಏನ್ ಮಾಡತ್ತಾರ,
ಪ್ಲಾಟ್ ಚೇಂಜ್ ಪ್ಲಾಟ್ ಚೇಂಜ್ ಆಯ್ತಲ್ಲ, ಪ್ಲಾಟ್ ಚೇಂಜ್ ಆಯ್ತಲ್ಲ.
ಅದ ಪ್ಲಾಟ್ ಚೇಂಜ್ ಅಂದ್ರೆ ಎಚ್ ಡಿ ಕಾಜಿ ಅಂತ ಅದಾರ. ಅವ್ರು ಏನ್ ಮಾಡಿದಾರ, ಅವ್ರಿಗೆ ಅಲಾಟ್ ಆಗಿದ್ದು plot number ninety as per P T sheet. But ಅವ್ರು ಕಬ್ಜಾ ತಗೊಂಡಿದ್ರು plot number ninety two. Plot number ninety two ಇವ್ರಿಗೆ ಅಲಾಟ್ ಆಗೈತಿ, ಅದಲ್ ಬದಲಾಗೈತಿ.
ಅದಲ್ ಬದಲಾಗೈತೆ.
ಆ ಸರ್ವೆ ಪ್ರಕಾರ ನೋಡಿದ್ರು ಪ್ಲಾಟ್ ನಂಬರ್ ನೈಂಟಿ ಟು ಇವ್ರದೈತಿ, ಬಟ್ ಅವ್ರು ಇಲ್ಲಿಗಲಿ ಕಟ್ಟಿದಾರಲ್ಲಿ ಸರ್.
ರಾಹುಲ್ ಮೇತ್ರಿ ಯಾರು? ಅವನಿಗೆ ಇದಕ್ಕೆ ಏನ್ ಏನು ಎಂತ ಸಂಪೂರ್ಣ
ಚೇರ್ಮನ್ ರೀ. ಚೇರ್ಮನ್,
ಅದ ರೀ Rahul Metri Ex chairman, ex chairman ಅವ್ರು ಇದ್ದಾಗಿದ್ದ ಅಲಾಟ್ಮೆಂಟ್ ಆಗಿದೆ.
Chairman.
ಸೊಸೈಟಿ ಹೆಸರು ಹೇಳ್ರಿ.
ಇದು ಹೌಸಿಂಗ್ cooperative society, ಇದು ಗೌರ್ಮೆಂಟ್ ಕೋಆಪರೇಟಿವ್ ಸೊಸೈಟಿ ಇದೆ ಸರ್.
Government
ಇದು ಲೀಗಲ್ ಒಪಿನಿಯನ್ದಾಗೂ ಐತಿ, ನಿಮ್ಗೊಂದು ಕಾಪಿನೂ ಕೊಡ್ತೀವಿ ಅದ್ರ ಡೀಟೇಲ್ಸ್.
ಖಾಸಗಿ ಸಂಸ್ಥೆ ಅಥವಾ ಸರ್ಕಾರಿ ಸಂಸ್ಥೆ?
ಸರ್ಕಾರಿ ಸಂಸ್ಥೆ. ಸರ್ಕಾರಿ ಸಂಸ್ಥೆದ ಇದ್ದವರು ಗೌರ್ಮೆಂಟ್ ಎಂಪ್ಲಾಯೀಸ್ದವ್ರಿಗೂ ಒಂದು ಪ್ಲಾಟ್ಸ್ ಅಲಾಟ್ ಮಾಡ್ತಾರೆ. ಆ ಇದ್ರಾಗ ಇವರು ಫಾದರ್ ಗೌರ್ಮೆಂಟ್ ಸರ್ವೆಂಟ್ ಇದ್ದಾಗ ನೈನ್ಟೀನ್ ಸೆವೆಂಟಿ ಟೂದಾಗ ಇವ್ರಿಗೂ ಪ್ಲಾಟ್ ಅಲಾಟ್ ಆಗಿತ್ತು.
ಹನುಮಾನ್
ಆವಾಗಿಂದ ಏನಾಯ್ತು, ನೈಂಟಿ ಏಟ್ದಾಗ ಇವ್ರು ಲೀಗಲ್ ಅವ್ರು ತಿರ್ಕೊಂಡ ಮೇಲೆ ಇವ್ರು ವಾರಸಾಗಿ ಬಂದರು.
ಮೂಲ ಎಷ್ಟು allot
ವಾರಸಾಗಿ ಬಂದ ನಂತರ ಇವ್ರು ತಮ್ಮ ಪ್ಲಾಟ್ ಕೇಳಕ್ ಹೋಗಿದ್ದಾಗ ಅವ್ರು colluding society colluding with H D Kazi, plot number ಅವ್ರದ್ದು ನೈಂಟಿ ಐತಿ.
ಹೇಳಲು ಒಂಬತ್ತಿತ್ತು, ಆಮೇಲೆ ಅದು extend ಮಾಡಿದ್ರು. ಅದೆಲ್ಲ extend
ಅವ್ರು ಏನು ಮಾಡಿದ್ರು, ಡೈರೆಕ್ಟ್ಲಿ ಅವ್ರ ದಬಾನ್ಗಿ ಹಚ್ಚಿ ನೈಂಟಿ ಟೂದಾಗ ಕಟ್ಟಡ ಮಾಡಿದ್ರು. ಹಿಂಗಾಗಿ ಅವ್ರಿಗೆ ಮಿಸ್ಗೈಡ್ ಮಾಡಿ ಮುಂದೆ ಲೀಸ್ ಡೀಡ್ ಐತಿ, ಸೇಲ್ ಡೀಡ್ ಮಾಡ್ಕೊಡ್ರಿ ಅಂತೇಳಿ. ಇಲ್ಲ ಇಲ್ಲ sir, plot number ninety allotted to H D Kazi, plot number ninety allotted to Tiwari. ಅವ್ರು ಏನು ಮಾಡಿದ್ರು, ನೈಂಟಿ ಬಿಟ್ಟು ನೈಂಟಿ ಟೂದಾಗ ಕಟ್ಟಡ ಚಾಲೂ ಮಾಡಿದ್ರು. ನೈಂಟಿ ನೈಂಟಿನೂ ಅವ್ರು ಕಬ್ಜಾ ಮಾಡ್ಯಾರ,
ಅದು ಖಾಲಿ ಐತ್ರಿ, ಅಲ್ಲೇ ಕಟ್ಟಾರ.
ಅವ್ರು ಅಲ್ಲೇನೂ ಕಟ್ಟ್ಯಾರ.
ನೈಂಟಿ ಒಂದಾಗ.
ಹಾ, ನೈಂಟಿದಾಗ ಏನು ಮಾಡೋದು ಮಾಡಿ ಮತ್ತು ನೈಂಟಿ ಟೂದಾಗೂ ಕೊಲ್ಯೂಡಿಂಗ್ ಸೊಸೈಟಿ ಅವ್ರು ಇನ್ಕ್ಲೂಡ್ ಆಗಿ ಇಷ್ಟೆಲ್ಲ ಮಾಡತ್ತಾರ ಅವ್ರು.
ಅಲ್ಲ, ಈಗ ನೈಂಟಿ ಟೂ ಅವ್ರು ಕಟ್ಟಿದಾರ ಅಂತ ಹೇಳ್ತೀರಿ ನೀವು. ಆ ನೈಂಟಿ ಅವ್ರ ಹತ್ರ ಏನಾದ್ರು ನೈಂಟಿ ಟೂ ಸಂಬಂಧಪಟ್ಟಂತ ದಾಖಲಾತಿಗಳು ಏನಾದ್ರು ಇದಾವ ಅಂತ ಹೇಳಿ?
ಅವ್ರ ಹತ್ರ ಪ್ಲಾಟ್ ನಂಬರ್ ನೈಂಟಿ ಬದಲ್ ಅಷ್ಟೇ ಸೇಲ್ ಡೀಡ್ ಐತಿ ಅವ್ರು.
ಅಲ್ಲ, ಕಟ್ಟು ತನಕ ಇವ್ರೇನ್ ಮಾಡಕ್ಕೆ?
ಮತ್ತೆ ಅವ್ರಿಗೆ ಪರ್ಮಿಷನ್ ಯಾಕೆ ಸಿಕ್ತು?
ಏ ಅದ sir, he was the government servant, he was serving before the he has all the powers.
ಇದೆಲ್ಲ ಕಟ್ಟಿದ್ದು.
ಅಲ್ರಿ, ಅವಂದ ಎರಡು ಸಾವಿರ ಹನ್ನೊಂದೊಳಗೆ ಮಿತ್ರಿ ಏನಂದ್ರೆ ರೀ, ಅವ್ ಕಾಜಿಗ ನೀ ಕಟ್ರೆ ನಿಂದ ಪ್ಲಾಟ್ ಉಳಿತಿದ್ಲಿದ್ರೆ ಹೋಗ್ತೈತೆ ಅಂಥೇಳಿ ಅವ್ರು ಏನು ಮಾಡ್ಯಾರ, ಅಲ್ಲಿ ಪ್ಲಾಟ್ ಒಂಬತ್ತು ಇದ್ದು ಒಂಬತ್ತು ಇದ್ದಿದ್ದು ಪಾಟ್ ಪ್ಲಾಟ್ ಹದಿನಾಲ್ಕು ಪ್ಲಾಟ್ ಮಾಡ್ಕೇಸಿ ಡಿಸ್ ಮಿಸ್ ಗೈಡೆನ್ಸ್ ಮಾಡ್ಯಾರ ಎಲ್ಲರಿಗೂ.
ಈಗ ಈಗ ರೀಸೆಂಟು ಕಟ್ಟಿದ್ದ ನಾವು.
ಚೇರ್ಮನ್ದವ್ರು ರಾಹುಲ್ ಮೇತ್ರಿ ಅವರು ಮಿಸ್ ಗೈಡೆನ್ಸ್ ಮಾಡಿ ಸಿಟಿ ಸರ್ವೆ ಅವ್ರಿಗೆ ಎ ಡಿ ಎಲ್ ಆರ್ಗೂ ಸರ್ ನಕಾಶೆ ಚೇಂಜ್ ಮಾಡಕ್ಕೆ ಇದು ಮಾಡ್ಯಾರ ಅವ್ರು. ಅವ್ರು ಎ ಡಿ ಎಲ್ ಆರ್ ಬಂದು ಹೇಳ್ರಿ, ಈ ತಿವಾರಿದ ಪ್ಲಾಟ್ ಬರ್ತೈತಿ, ನಕಾಶೆ ಚೇಂಜ್ ಮಾಡೋದಿಲ್ಲ ನಾವು, ಏನೂ ಮಾಡಕ್ಕೆ ಬರೋದಿಲ್ಲ, ಇದು ಗೌರ್ಮೆಂಟ್ದು ಇದೈತಿ, ಏನೂ ಮಾಡೋದಿಲ್ಲ ಅಂಥೇಳಿ ಹೇಳಿ ಹೋದ್ರಿ ಅವ್ರು. ಆದರೂ ಅವ್ರ ಕಾಜಿನೂ ಮತ್ತು ರಾಹುಲ್ ಮೇತ್ರಿ ಕೇಳಲಿಕ್ಕೆ ತಯಾರಿಲ್ಲ ರೀ. ಅವ್ರು ಏನು ಮಾಡ್ಯಾರ ರೀ, ಮಿಸ್
ಈಗ ಅಲ್ಲಿ ಇಲ್ಲಿಗಲ್ ಆಗಿ ಕಟ್ಸಿದ್ರೆ ನೀವು ಲೀಗಲ್ ಆಗಿ ಅದನ್ನ ಡೆಮಾಲಿಷ್ ಮಾಡಿಸ್ಬೋದಲ್ಲ ಅಂತ.
ಈ ರಾಹುಲ್ ಮೇತ್ರಿ ಅಂತೆಲ್ಲ ನಮ್ಮ ಇದು ಹ್ಯೂಮನ್
ಅದ ಲೀಗಲ್ ಆಗಿ ಇವ್ರೇನ್
ಅದೇ
ಡಿಪಾರ್ಟ್ಮೆಂಟ್
ಮಾಡಿದ್ರು,
ನೌಕರ್ ಅವು ಅಲಾಟೆಡ್,
ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿದ್ದಲ್ಲ ಅವನು.
ಪ್ಲಾಟ್ ನಂಬರ್ ನೈನ್ಟೀನ್ ಶೆಡ್ಯೂಲ್ಡ್ ಐತೆ ಸರ್, ಅದು H D Kazi ಹೆಸರಲ್ಲಿ
ಅವು ಒಂದು ಪ್ಲಾಟ್ ಅಲಾಟ್ ಆಗೈತ್ರ ಅದು. actual ninety allot ಆಗೈತ್ರ ಅವ್ನು. ನೈಂಟಿ ಟೂದಾಗ ಕನ್ಸ್ಟ್ರಕ್ಷನ್ ಮಾಡ್ಯಾನ ಅವ್ನು.
ಏಳು ಸಾವಿರ ಸ್ಕ್ವೇರ್ ಫೀಟ್ ಐತ್ರಿ. ನೈಂಟಿದ ಕಡಿಮೆ ಐತ್ರಿ, ನೈ ನೈಂಟಿ ಒಂದು ಕಡಿಮೆ ಐತಿ.
ನೈಂಟಿ ಟು.
ನಮ್ದು ಶೆ ಒನ್ ತೌಸಂಡ್ ಐತ್ರಿ ನೈಂಟಿ ಟು.
ಇದು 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 ಮನಿ ಕಟ್ಕೊಳಕ್ ಕೊಟ್ಟಿದ್ದು.
ಹಾಂ, ಮನೆ ಮನೆ ಸಂಬಂಧ ರೀ.
ಹೌದು ಸರ್, ಮನಿ ಕಟ್ಕೊಳ
ಮನಿ ಕಟ್ಕೊಳಕ್ ಏಳು ಸ್ಕ್ವೇರ್ ಸಾವಿರ ಸ್ಕ್ವೇರ್ ಫೀಟ್ ಹೆಂಗ್ ಕೊಟ್ರ?
ಯಾವ ದೊಡ್ಡದು
ಅದ ಪರ್ಟಿಕ್ಯುಲರ್ ಪ್ಲಾಟ್ಸ್ ಲೇಔಟ್ ಮಾಡಿದ್ರು ಸೊಸೈಟಿದವ್ರು.
ಅಂದರೆ
ಲೇಔಟ್ ಹಾಕಿ ಇಷ್ಟಿಷ್ಟು ಪ್ಲಾಟ್ ಅಂತೇಳಿ ಒಂದು ಸಮ್ ಆಫ್ the ರೇಟ್ದಾಗ ಫೈನಲ್ ಮಾಡಿ ಅಲಾಟೆಡ್ ಮಾಡಿ only for the government servant ಇತ್ತು.
ಅನ್ನೋದು ವಿಶಲ್ದಾಗ ಮುಂದೆ ಐತ್ಲ, ವಿಶಲ್ದಾಗ ಮುಂದೆ ಐತ್ಲ.
ಹಾಂ ಹ್ಞೂ
ಚೇರ್ಮನ್ ರೀ.
ಅದ್ರ ಇದ್ರೊಳಗೆ ಇನ್ವಾಲ್ವ್ಮೆಂಟ್ ಏನಿದೆ ಅವ್ರದ್ದು? ರಾಹುಲ್ ಮೇತ್ರಿ ಇದು ಏನ್ ಇನ್ವಾಲ್ವ್ಮೆಂಟ್ ಇದೆ ಇದ್ರಲ್ಲಿ? ಏನ್ ಇನ್ವಾಲ್ವ್ಮೆಂಟ್ ಇದೆ?
ಅಂದರೆ ಅವ್ರು ಏನು ಮಾಡ್ಯಾರ ರೀ, ಒಂಬತ್ತು ಪ್ಲಾಟ್ ಇದ್ದು ರೀ ಅವ ನಕಾಶೆ ಸಿಟಿ ಸರ್ವೇನು ಒಂಬತ್ತು ಪ್ಲಾಟ್ ಅದಾವ ರೀ ಅದ್ರಾಗ.
ಮುಂದೆ ಎಕ್ಸ್ಪಾನ್ಷನ್ ಮಾಡ್ಯಾರ ಅದನ್ನ.
ಇದೆ
ಒಂಬತ್ತಿದ್ದು ಎಕ್ಸ್ಪಾನ್ಷನ್ ಮಾಡ್ಯಾರ ಅದನ್ನು. ಅವ್ರು ಮಾಡ್ಕೊಂಡಾರ ಅವ್ನು.
ಇಲ್ಲ ಇಲ್ಲ
ಈ ಆ್ಯಕ್ಚುಲಿ ಏನೈತ್ರಿ, ಎರಡು ಪ್ಲಾಟ್ನಾಗ
ಈಗ ತಿವಾರಿ ಸರ,
ಇದು ನೋಡ್ರಿ, ಇದು ಒಂಬತ್ತು ಪ್ಲಾಟ್ ಅದಾವ್ರಿ.
ಈಗ ನಿಮ್ಗೆ ಅಲಾಟ್ಮೆಂಟ್ ಆಗಿದ್ದು ಲೆಟರ್ ಇದೆ ನಿಮ್ಗೆ?
ಈಗ ಈಗ ನೈಂಟಿ ಟೂ ಪ್ರೆಸೆಂಟ್ ಯಾರ ಹೆಸರಲ್ಲಿದೆ?
ನಮ್ಮ ಹೆಸರಲ್ಲಿ ಐತ್ರಿ ಸರ್.
ಇವ್ರ ಹೆಸರ್ಲೇನೆ ಐತಿ. ಸಿ ಟಿ ಎಸ್ ನಂಬರ್ ಅದು ಹೇಳ್ತೇನೆ sir, five three three eight five three two five ಇವ್ರ ಹೆಸರ ಮೇಲೆ ಇದೆ ಸರ್.
ಈ ಟಿ ಆರ್ ಕಾರ್ಡ್ನು ಅದಾವ್ರಿ ಇಲ್ಲಿ.
ಆಲ್ರೆಡಿ ಉತ್ತಾರನು ಕಾಪಿ ಕೊಡ್ತೀವ.
ಉತ್ತಾರು ಫಿಫ್ಟಿ ತ್ರೀ.
ಈಗ ಕಬ್ಜಾ ಬಿಟ್ಟು ಕೊಡ್ತಾ ಇಲ್ಲ ಅಥವಾ ಏನು ಸರ್ ಅವ್ರು?
ಅವ್ರ ಸೆಲ್ಡಿಟ್ ಮಾಡಿಕೊಡಂದ್ರೆ ಕೊಡ್ತಲ್ರಿ. ನಿಮ್ದು ಪ್ಲಾಟ ಇಲ್ಲ, ನೀ ಎಲ್ಲಿ ಹೋಗ್ತಿ ಹೋಗು, ನಾನು ನಿಮಗೆ ಕೊಡ್ದಿಲ್ಲ ಅಂತೇಳಿ ಅಂತಾರ್ರಿ.
ಕೋರ್ಟ್ ಆದೇಶ ಆಗೈತೆ ಅಂತೀರಲ್ಲ.
ಕೋರ್ಟ್ ಆರ್ಡ್ರ್ ಏನಾಗೈತೆ ರೀ, ನೈಂಟಿ ಒಳಗೆ ಕಟ್ಟಾತನವ, ನೈಂಟಿ ಟೂ ಇಲ್ರಿ ಅವ. ಪೇಪರ್ ಇದನ್ನು ಏನಂದ್ರೆ ಕಂಪ್ಲೇಷನ್ ಸರ್ಟಿಫಿಕೇಟ್ ನೈಂಟಿದ ತೊಗೊಂಡನ್ರಿ ಅವ, ನೈಂಟಿ ಟೂದು ಇಲ್ರಿ.
ನೈಂಟಿ ಟೂ ಅಲ್ಲ, ನೈಂಟಿ ಅಂತ ನಾವು.
ಪೇಪರ್ ಎಲ್ಲ ತೋರಿಸ್ತಾನು ನೈಂಟಿದ್ರಿ, ಕಟ್ಟುದ ನೈಂಟಿ ಟೂ ಒಳಗೆ ರೀ.
ಏನು ಏನು ಕಂಪ್ಲೀಟ್ ಐತಲ್ಲ ಕನ್ಸ್ಟ್ರಕ್ಷನ್. ಹಾಂ, ಇನ್ಕಂಪ್ಲೀಟ್ ಕಂಪ್ಲೀಷನ್ ತೊಗೊಂಡನ್ರ ಅವ್ನು.
ಇನ್ಕಂಪ್ಲೀಟ್.
ಅದು ಮ್ಯಾಪ್ನಾಗ ಕರೆಕ್ಟ್ ಇದೈತ್ರಿ, ನೈಂಟಿ.
ಬಿಲ್ಡಿಂಗ್ ಅರ್ಧ ಐತ್ರ ಅದು.
ಕಂಪ್ಲೇಷನ್ ಸರ್ಟಿಫಿಕೇಟ್ನು ತೊಗೊಂಡಿದ್ದೈತ್ರಿ.
ಆಯ್ತು ಆಯ್ತು ಸರ್.
ಹ್ಞೂ
ಅದಕ್ಕೆ ಅಲ್ಲಿ ಬೇರೆ ಬೇರೆ C T S number allot ಆಗ್ಯಾವ.
ನೈಂಟಿದ ಕಂಪ್ಲೇಷನ್ ಸರ್ಟಿಫಿಕೇಟ್ ತೊಗೊಂಡನ್ರ.
ಅಣ್ಣ, ನಿಮ್ ಕಡೆ ಬಂದ್ಮೇಲೆ ಫರ್ದರ್ ಏನೇನ ಅಂತ?
ಇಲ್ಲ, ಮುಗಿಲ್, ನಾ ಹೇಳ್ತೇನೆ.
ಹಾ.
ನಾನು ಫಸ್ಟ್ ಪಾರ್ಟ್ ಪಾರ್ಟ್ ಮುಗಿಲ್ರಿ ಅವ್ರು.
ಈಗ ಈಗ ರಾಹುಲ್ ಮೇತ್ರಿ ಮತ್ತು ಅವ್ರು ಏನು ಕಾಜಿ ಇದಾರಲ್ಲ, ಅವ್ರೇನು ನಿಮ್ ಕಬ್ಜಾ ಬಿಟ್ಟು ಕೊಡ್ತಾ ಇದಾರೋ ಅಥವಾ ಇಲ್ವೋ, ಏನಂತ ಹೇಳ್ತಾ ಇದಾರೆ?
ಹ್ಞೂ ರೀ. ಅವ್ರು ಧಮ್ಕಿನೂ ಕೊಡ್ತಾರೆ, ಇಲ್ಲಿ ಬಂದರೆ ನೋಡಿ ಅಂತ ನಿನಗೆ ಕೊಡೋದೇ ಇಲ್ಲ ಅಂತಾರೆ ರೀ ಅವ್ರು.
ಹ್ಮ್
ನಿಮ್ದು ಒಟ್ಟ ಪ್ಲಾಟ್ ಇಲ್ಲ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ, ನಿಮಗೆ ಪ್ಲಾಟ್ ಕೊಡಂಗಿಲ್ಲ, ನಿಮ್ಮ ಪ್ಲಾಟ ಬರಂಗಿಲ್ಲ ಅಂತ ಹೇಳ್ತಾರೆ ಅವರು. ಬಟ್ ಡಾಕ್ಯುಮೆಂಟ್ ನೋಡಿದ್ರೆ ನಮ್ಮ ಪ್ಲಾಟ್ ಐತೆ ಅಲ್ಲಿ.
ಹಾಂ, ಪೂರ್ತಿ ರೀ.
ಅದ ಪರ್ಟಿಕ್ಯುಲರ್ ಕಮ್ಯುನಿಟಿಗೆ ಅಂತ ಇತ್ತೇನ್ರಿ, ಏನು ಆಲ್ ಕಮ್ಯುನಿಟೀಸ್?
ಇಲ್ಲ ಸರ್, ಆಲ್ ಕಮ್ಯುನಿಟೀಸ್ ಇರ್ತದೆ.
ಮತ್ತು ಅವ್ರಿಗೆ ಗೊತ್ತಾಯ್ತು ನಮ್ಗೆ ರೀ, ಆಯ್ತು ಅಂತ ಹೇಳ್ಕಾರ ಅವ್ರು. ಯಾಕಂದ್ರೆ ಇನ್ನೊಂದು ಲೆಟ್ರ್ ಕೊಡೋಕೆ ವಿಚಾರ ಮಾಡ್ತಾರೆ ಅವರು.
ಒಂದು ಡಾಕ್ಯುಮೆಂಟ್ ಕೊಡ್ತೀವಿ ಸರ್.
ಎಲ್ಲ ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ಯಾವ್ದು ರೀ?
ನೀವು ಸ್ವಲ್ಪ ಇದು ತೊಗೊಳ್ರಿ, ಕೊಟ್ಬಿಡ್ತೀನಿ.
ಹಾಂ, ಸುಮ್ಮ ನಮ್ಮ ಹೆಸರು ಬರ್ತೈತೆ ಒಳಗೆ ರೀ. ಅದನ್ನ ಅದನ್ನೇ ಸ್ವಲ್ಪ ಕ್ಲಿಯರ್.
ರೀ.
ಸರ್, ಏನ್ ನಿಮ್ಮ
ನೆಕ್ಸಾ ಶೋರೂಮ್ ಲೈನ್ದಾಗ ಸರ್.
ಕಟ್ಕೊಂಡಾರ ನೀವು ರಾಹುಲ್ ಮೇತ್ರಿ ಅವ್ರಿಗೂ ಸಹಿ ಮಾಡವಲ್ಲ.
ಅಲ್ಲ, ನಿಮ್ಮ ಪ್ರಕಾರ ಏನ್ ಹಂಚಿಕೆಯಲ್ಲಿ ಗೋಲ್ಮಾಲ್ ನಡೆದೈತೆ ಅಂತ ಹೇಳ್ತಿರೋ ಅಥವಾ ಏನ್ ಕೇವಲ ಒಬ್ಬ ವ್ಯಕ್ತಿ ಮೇಲೆ ಅಂತಿರೋ?
ಸೇಮ್ ಪ್ರಾಬ್ಲಮ್ ಅಲ್ಲಿ ಅವ್ರದ್ದು ಒಂದು
ಅವ್ರು ಗೋಲ್ಮಾಲ್ ಮಾಡ
ಆ ಸಂಘದಾಗ ಗೋಲ್ಮಾಲ್ ನಡೆದೈತು
ಆ ಸಂಘ
ಸಂಘದವ್ರು.
ಆರೋಪಿ
ಸಬ್ಜೆಕ್ಟ್ ಯಾರು ಮುಗ್ಸಾಕ್ತಾ ಇರಲಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡೆ ಮಾಡತ್ತಾರ.
ಅಂದ್ರ ಆ ಸಂಘದಾಗ ಗೋಲ್ಮಾಲ್ ನಡೆದೈತಿ, ಆ ವ್ಯಕ್ತಿಯಿಂದ ಅಲ್ಲ,
ಹಾಂ, ಗೋಲ್ಮಾಲ್ ನಡ್ದೈತೆ ರೀ.
ಎಸ್,
ಆ ಸಂಘದಾಗ ಇದು ಆಗ್ತಾ ಇದೆ.
ಹಾಂ, ಗೋಲ್ಮಾಲ್ ಮಾಡ್ಯಾರ ಅವ್ರು ಅಲ್ಲೇ ಇಬ್ರು ಮಂದಿ.
ಈಗ ninety ninety eight square feet ಐತೆ.
ನೈಂಟಿದ.
ಅಲ್ಲಿ ಸೈಜ್ ಕೊಡ್ತೀನಿ ಸರ್. ಶೇಡೆಡ್ ಇದೆ ನೋಡಿ copy sir, second page sir. Five three two five ಇದು ಕೊಡಬಾರ್ದು ನಮಗೆ ಮಾಡಿಕೊಡ್ಬೇಕಂತ ಐತಿ.
ಆ್ಯಕ್ಚುಲಿ ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಸ ಇದು ಪ್ಲಾಟ್ ನಂಬರ್ ಈಗ ನೀವು ಇತ್ತಿತ್ತಲಾಗ ನೋಡಿರ್ಬೇಕು ಒಂದು ಅದು ಒಂದು ಯೂಟ್ಯೂಬ್ ಚಾನಲ್ದಾಗ ಈಗ ಸಾಹೇಬ್ರ ಹೆಸರು ಮಿಸ್ಯೂಸ್ ಆತಲ್ಲಿ, ಅವ್ರು ಗುಂಡಾಗಿರಿ ಮಾಡ್ತಾರೋ ಹಂಗೆ ಮಾಡ್ತಾರೋ ಬಂತಲ್ಲಿ.
ಪ್ಲಾಟ್ ನಂಬರ್ ನೈಂಟಿ ಬದಲ್ ಬರ್ದಾರ, ನೈಂಟಿ ಟು ಬದಲ್ ಎಲ್ಲೂ ಬರ್ದಿಲ್ಲ. ಮಾಡಿಕೊಡ್ಬಾರ್ದು ಪ್ಲೀಸ್ ಶೇಡ್ ಸೆಲ್ಡಿಡ್ ಅಂತೇಳಿ. ಶೆಲ್ಡಿಡ್ ಅಂತೂ ಮಾಡ್ಕೊಡ್ಬಾರ್ದಲ್ಲ.
ಇದೇ ಪರ್ಟಿಕ್ಯುಲರ್ ಪ್ಲಾಟ್ ನಂಬರ್ ಬರ್ತದೆ. ಅದಕ್ಕೆ ಈ ಪ್ರೆಸ್ ಮೀಟ್ ಕರೆದ ವಿಷಯ ಸದ್ಯ ಈಗ. ಆಮೇಲೆ ಅಲ್ಲಿ ಬೋರ್ಡ್ ಹಾಕ್ಯಾರ, ಬೋರ್ಡ್ ಹಾಕಿದ್ದು ಖರೆ ರೀ. ಆಮೇಲೆ ಬೋರ್ಡ್ ಎಷ್ಟೋ ತಿಂಗಳಿಂದ ಹೇಳ್ತಾರೆ ಅವರು ಸುಳ್ಳು ಅದು. ಇದು ವ್ಯವಹಾರ ಆದ್ಮೇಲೆ ಹಾಕಿದ್ದು ಬೋರ್ಡ್ ಅದ. ಈಗ ಹಿಂದೆ ಬರೋಣ ಈಗ ಆ್ಯಕ್ಚುಲಿ ಇದು ಲೀಸ್ ಕಮ್ ಸಿಲೇಡ್ ಆಗಿದ್ದ ಪ್ಲಾಟ್ ಐತ್ರಿ ಇದು.
Nineteen seventy
ಅವರಿಗೆ ಮಾಡಿಕೊಟ್ಟಾರ ಸೆವೆಂಟಿ ಏಯ್ಟ್ ಅಲ್ರಿ two.
seventy two
ಇಲ್ಲಿವರೆಗೆ ಅವರಿಗೆ ಫೈನಾನ್ಷಿಯಲ್ ಮಾಡ್ಕೊಳತ್ತಾ ಇಲ್ಲ ರೀ. ಆಮೇಲೆ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೂ ಬರೆದ್ರು ಅವರು, ಅವರು ವೆರಿಫೈ ಮಾಡಿದರು, ಸೊಸೈಟಿಗೆ ಡೈರೆಕ್ಷನ್ ಕೊಟ್ಟರು, ಅದು ಕರೆಕ್ಟಾಗಿ ಮಾಡಿಕೊಡ್ಬೇಕಂತೇಳಿ. ಬಟ್ ಅಲ್ಲೂ ಅವರು ಇದು ಮಾಡಾಕ್ತಾ ಇರಲಿಲ್ಲ. ಇದು ಹೆಂಗೈತ್ರಿ ಒಂದು ಟೋಟಲ್ ಹೇಳ್ಬೇಕಂದ್ರೆ ಮೆಂಬರ್ಸ್ ಒಳಗೊಂದು ದೊಡ್ಡ ಹಗರಣ ಐತೆ ಸರ್ ಇದು. ಆಮೇಲೆ ಅವ್ರವ್ರ ಮೆಂಬರ್ಸ್ಗಳು ಯಾರು ಮೆಂಬರು ಇಲ್ಲ, ಅವರು ಕಟ್ಕೊಂಡಾರಲ್ಲಿ. ಈಗ ಇವ್ನು ಪ್ಲಾಟ್ ಕೊಟ್ರೆ ಅವು ಹೋಗ್ತಾವ ಅಂತೇಳಿ ಅವದೊಂದು ಇದನ್ನ ಅದು. ಇದೊಂದು ಪ್ಲಾಟ್ ಐತೆ, ಮತ್ತೇನಿಲ್ಲ, ಇದು ಹಗರಣ ಭೂ ಭೂಮಾಫಿಯಾ ಇದ್ದಂಗೆ ಇರ್ತೇನಿಲ್ಲ. ಅಧ್ಯಕ್ಷ ಅವ್ರು ಮತ್ತು ರಾಹುಲ್ ಮೈತ್ರಿನ ಸೂತ್ರಧಾರ ಮೇನ್ ಅದಕ್ಕೆ. ನಾವು ಮೊನ್ನೆ ನಾವು ಸ್ವತಃ ಹೋಗಿದ್ದು ಸೊಸೈಟಿಗೆ ಸೊಸೈಟಿಗೆ ಪೇಪರ್ ತೋರಿಸಿದಾಗ ಎಲ್ಲ ಮಾಡಿದಾಗ ಐದು ಪ್ಲಾಟ್ ಬಟ್ ಫಿಸಿಕಲ್ ಆಗಿಲ್ಲ ಅಂತಾರೆ ಅವ್ರು. ಮತ್ತು ಫಿಸಿಕಲ್ ಎಲ್ಲಿ ಗೊತ್ತಪ್ಪ ಹಂಗಾರೆ ಅದು ಪ್ಲಾಟ್ ಅದ. ಅದಕ್ಕೆ ನಾವೇನದು ಕೆಲಸ ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಪ್ರೆಸ್ ಅವ್ರನ್ನ ಕರಿತೀವಿ ನಾವು ಎಲ್ಲರಿಗೆ, ಮೀಡಿಯಾದವ್ರು ಕರಿತೀವಿ. ಮುಂದೆ ಡಿ ಆರ್ನ ಕರ್ಸು ಲೈವ್ ಮಾಗ ನೀವು ಕೇಳಿ ಕಿಕ್ ಕೊಡತ್ತಂದ್ರೆ ರೀ ಓಡೋಗ್ಬಿಟ್ರು ಅವರು. ಸೊ ಅದಕ್ಕೆ ಏನೈತೆ ಇದು ಸಮಸ್ಯೆ ಏನಾಯ್ತಂದ್ರೆ ಅವ್ನು ಬಡ ಮನುಷ್ಯ ಪಾಪ ಅವಂಗ ಅವ್ನು ಲಾಸ್ಟ್ ಎಲ್ಲಿ ಮಟ್ಟ ಅಂತ ಧಮಕಿ ಕೊಟ್ಟು ಅವಂಗ ನೀ ಸುಮ್ಮ ಬರ್ಕೊಡಂತ ಕೂತಿರು ಅವ್ನು ಬಿಟ್ಟು ಕೊಡ್ ಕೂತಿರು ಅವ್ರು. ಅವ್ನು ಲಾಸ್ಟ್ ಬಂದು ಇವ್ರು ಅಪ್ರೋಚ್ ಆದವ. ಇವ್ರು ಬಂದು ನಮ್ಮ ವಕೀಲ್ ಕೊಟ್ಟು ನಾವೆಲ್ಲ ಲೀಗಲ್ ಒಪಿನಿಯನ್ ತೊಗೊಂಡು ಮಾಡಿದಾಗ ರೀ ಅವ್ನು ಹೆಲ್ಪ್ ಮಾಡಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ರೀ. ಸ್ಟಾರ್ಟಿಂಗ್ ಅವಾಗ ರವಿ ಅವರು ಮೇತ್ರಿ ಅವರು ಹೆಲ್ಪ್ ಸರಿ ಇದ್ದಿದ್ದಿಲ್ಲ, ಬೇರೆಯವ್ರು ಡೈರೆಕ್ಟರ್ ಅಪ್ರೋಚ್ ಆದರು, ಅವರು ಒಪ್ಕೊಂಡ್ರು ಬಂದು, ಇಲ್ಲ ನಾ ಇದು ತಪ್ಪೈತೆ ಅವ್ನು ಕೊಡ್ಬೇಕಂತ ಒಪ್ಕೊಂಡ್ರು ಅವರು. ಬಟ್ ವಾಪಸ್ ಮತ್ತೇನು ಮೇತ್ರಿಯವ್ರು ಬಂದ್ರಲ್ಲ ಅಲ್ಲಿ ಹೆಲ್ತ್ ಆರಾಮಾಗಿ ಬಂದ್ರಲ್ಲ ಮತ್ತು ತಮ್ಮದು, ಯಾಕಂದ್ರೆ ಇದ್ರಾಗ ಸಿಗೋರು ಅವ್ರ ಮೇನ್ ಇದ್ರಾಗ ರೀ.
ಇಲ್ಲ, ಮೇತ್ರಿ ಅವರು ಆಲ್ರೆಡಿ ಹನುಮಾನಗರ ಇದ್ರಾಗ ಅಲ್ಲೂ ಹಂಗೆ ಮಾಡಿದಾರೆ.
ಹೌದು ರೀ. ಹಾಂ, ಎಲ್ಲ ಕಡೆ ಭಾಳ ಆಗತ್ತೆ ಅದು.
ಭಾಳ ಅನ್ಯಾಯ ಮಾಡ್ಯಾರ.
ಈಗ ಸರ್ ಅದಕ್ಕೆ ನಮ್ಮ ಈ ಪ್ರೆಸ್ ಮಾಡೋದೇನು ಸರ್, ಈಗ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡೋದ್ರಿಂದ ಇಡೀ ಸೊಸೈಟಿ ಸೂಪರ್ಸೀಡ್ ಮಾಡಬೇಕು, ಇದು ಪೂರ್ಣ ತನಿಖೆ ಆಗ್ಬೇಕು, ಮತ್ತು ಎಷ್ಟು ಮಂದಿ ಅನ್ಯಾಯ ಆಗೈತೆ ನ್ಯಾಯ ಸಿಗ್ಬೇಕು ಅವ್ರಿಗೆ ಅಷ್ಟು. ಮತ್ತು ಇದರಿಂದ ಏನೈತಿ, ಸುಮ್ಮನೆ ಸುಮ್ಮನೆ ಈಗ ಪಾಪ ಇವ್ರು ಸಾಹೇಬ್ರ ಹೆಸರು ಕೆಟ್ಟು ಭಾಳ ಮಂದಿಗೆ ಸರ್, ಭಾಳ ಮಂದಿಗೆ ಸರ್, ಭಾಳ ಮಂದಿಗೆ ಸರ್.
ಭಾಳ ಮಂದಿಗೆ ಮಾಡ್ಯಾರ.
ಅಲ್ಲ, ಈಗ ಸೊಸೈಟಿ ಇವ್ರು ಸರ್ ಡಿ ಆರ್ ಮಾಡ್ಬೇಕು ಸೊಸೈಟಿ ಸರ್ಕಾರದಿಂದನ, ಸರ್ಕಾರ ಸರ್ಕಾರ ತನಿಖೆ ಮಾಡ್ಬೇಕು ಸರ್ ಇದನ್ನ.
ಕಂಪ್ಲೇಂಟ್ ಕೊಟ್ಟಿರ?
ಹೌದು ಹೌದು ಸರ್, ಹೌದು. ಮುಂದೆ ಲಾಸ್ಟ್ ಟೈಮ್ ಲೋಕಾಯುಕ್ತ ಆಗಿತ್ತು, ಒಂದು ಆರು ತಿಂಗಳು ಸೂಪರ್ಸೀಡ್ ಮಾಡಿ ಆರು ವರ್ಷ ಇದು ಮಾಡಿದ್ರು ಸರ್ ಇದನ್ನ ಸೊಸೈಟಿ ಸೂಪರ್ಸೀಡ್ ಆಗೈತೆ ಆಲ್ರೆಡಿ ಈಗ. ಕಂಪ್ಲೇಂಟ್ ಅಲ್ಲ ಸರ್, ಈಗ ನಾವು ಆ್ಯಕ್ಚುಲಿ ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಂಡು ಅರ್ಜಿ ಮತ್ತೆ ಹೋಗಿ ಅರ್ಜಿ ಹಾಕ್ಯವ್ರಿಗೆ ಅವರು ಬಟ್ ಹ್ಞೂ
ಈ ಸೊಸೈಟಿ ವಿರುದ್ಧ ಇಲ್ಲಿಗಲ್
ಇಲ್ಲ ಇಲ್ಲ ಸರ್, ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ, ಇಲ್ಲ ಆ್ಯಕ್ಚುಲಿ ಆಗಿತ್ತು ಅಂದ್ರೆ ರೀ, ಈಗ ನಾವು ಲೀಗಲ್ ನೋಡ್ಕೊಂಡು ನಾವು ಆ್ಯಕ್ಚುಲಿ ಬಾಕಿ ತಲೆಗಿಸ್ಕೊಂಡಿರ್ಕಿಲ್ಲ.
ಈಗ ಆರೋಪಿ ಯಾರಾದ್ರೂ ಅವ್ರ ಫೋಟೋ ರಿಲೀಸ್ ಮಾಡ್ತಾರೆ?
ಆರೋಪಿ ಈ ಸೊಸೈಟಿನ ಆರೋಪಿ ಮತ್ತೆ ಅದ್ರಾಗ.
ಫೋಟೋ ರಿಲೀಸ್ ಮಾಡಿದ್ರೆ ಇವನೇ ಇವನೇ ಅಂತ ಗೊತ್ತಾಗತ್ತೆ.
ಹಾಂ ಹಾಂ ಇನ್ನೊಂದು ಇನ್ನೊಂದು ರೀ, ಇನ್ನೊಂದು ಏನಾಗುತ್ತೆ ಆ್ಯಕ್ಚುಲಿ ರೀ, ಹಾಂ ಹೌದು ನೈಂಟಿ ಟು ಇನ್ನೊಂದು ಹೇಳ್ತೀನಿ ಸರ್, ಮುಂದೆ ಅವ್ಗೆ ಅಲ ಕರೆ ಕರೆ ಅಲರ್ಟ್ ಆಗಿತ್ತು ಅಂದ್ರೆ ರೀ, ಅವ್ನು ಅರ್ಧ ಮಾಡಿ ಬಿಡ್ತಿರ್ಲಿಲ್ಲ ಅವನ, ಸುಮ್ಮನೆ ಏನೋ ಒಂದು ಹೆಸರು ಮಾಡ್ಯಾನ ಅಷ್ಟು ಅವ. ಅದು ಏನು ರೀ, ಇನ್ಸಿಸ್ಟೆಡ್ ಬೈ ರಾಹುಲ್ ಮೇತ್ರಿ, ಇಷ್ಟು ಕಟ್ಟು ನೀ ಉಳಿತಿ ಅಂತ ಯಾರು, ಲೀಗಲಾಗಿ ಉಳಿತಿ ಅಂತ ಯಾರು. ಬಟ್ ಕಾರ್ಪೊರೇಷನ್ ಕಮಿಷನರ್ದು ಡೈರೆಕ್ಷನ್ ಐತ್ರಲ್ಲಿ ಕಟ್ಟಬಾರ್ದು ಅಂತೇಳಿ ಅವೆಲ್ಲ ಅದಾವೆ ರೀ. ನಿಮಗೆಲ್ಲ ಲೆಟರ್ ಫಂಡ್ ಕೊಡ್ತೀವಿ, ಇಲ್ಲಿ ನಿಮಗೆಲ್ಲ ಕೊಡ್ತೀವಿ ಸರ್, ರಿಸಿಪ್ಟ್ ಕೊಡ್ತೀವಿ.
ಪ್ರೆಸೆಂಟ್ ಮಾಡಿಲ್ಲ ಅನ್ಸುತ್ತೆ ಸರ್, ಯಾಕಂದ್ರೆ ಅವ್ರು ನೈಂಟಿ ಅಂತ ಕೊಟ್ಟಾರಂತ.
ಹ್ಞೂ
ಕೋರ್ಟ್ನಾಗ
ಇಲ್ಲ ಸರ್, ಏನಾಗಿದೆ ಆ್ಯಕ್ಚುಲಿ ಅಂದ್ರೆ ಸುಮ್ಮನೆ ನಾವೆಲ್ಲ ಓಪನ್ ಹೇಳಕ್ಕೆ ಬರಂಗಿಲ್ಲ, ದೇವ ಮ್ಯಾನೇಜ್ ಇಲ್ಲ. ಆಮೇಲೆ ಏನಾಗಿದೆ ಸರ್, ಇಲ್ಲಿ ಆ್ಯಕ್ಚುಲಿ ಕೋರ್ಟ್ನಾಗಾದ್ರೂ ಕೂಡ ಸರ್, ಕೋರ್ಟ್ ಹೆಂಗೆ ಮಾಡಿದ್ರು ಇದು ಇದನ್ನಾಗಿ ನೈಂಟಿ ಟೂ ಪ್ಲಾಟಲ್ಲಿ ಹೇಳ್ತಾರೆ ಅಲ್ಲಿ ಅವರು. ಆಮೇಲೆ ಕೋರ್ಟ್ನಾಗ ಏನಂತಾರೆ ಸರ್ ಅವರು, ನಾ ಕೋರ್ಟ್ ಆದರೂ ಕೂಡ ನೈಂಟೀನ್ ಪ್ಲಾಟ್ ಖಾಸಗಿ ಅಲಾಟ್ ಆಗೈತಿ, ನಾವು ಮಾಡಿಕೊಡ್ಬೇಕಂತ ಐತೆ ಅದು ಕೋರ್ಟ್ ಆರ್ಡರ್ ಕೂಡ. ನೈಂಟಿ ಟು ಎಲ್ಲೂ ಇಲ್ಲ ಸರ್ ಅದು.
ಸಿವಿಲ್ ಸೂಟ್ ಆಗ್ತದೆ, ಕ್ರಿಮಿನಲ್ ಆಂಗಲ್ ಎಲ್ಲಿ ಬರ್ತೈತೆ?
ಹಾಂ ಹ್ಞೂ
ಕ್ರಿಮಿನಲ್ ಆಂಗಲ್
ಅಲ್ಲ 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 ಅದು ಹಾಂ ಸರ್, ಇಲ್ಲ ಸರ್, ಕೋರ್ಟಿಂದ ಆ್ಯಂಗಲ್ ನೈಂಟಿ ಟು ಕೊಡಬಾರ್ದು. ಈಗ ನಮ್ದೇನ್ರಿ, ಈಗ ಈಗ ನಾವು ಈ ಬ- ಬಡ ಮನುಷ್ಯ ಏನು ಪ್ಲಾಟ್ ಬರ್ಬೇಕಾಗೈತಲ್ಲ ಹಂಗೆ ಇವ್ನು ಕೊಡ್ಬಾರ್ದು ಕೋರ್ಟ್ ಎಲ್ಲಿ ಹೇಳಿಲ್ಲ ನಮ್ಗೆ. ಬಟ್ ಇವ್ರು ಮಿನ್ಸ್ ಇಂಟ್ರೆಸ್ಟ್ ಮಾಡ್ಕೋತಾರೆ. ಫಿಸಿಕಲ್ ಐತ್ರಲ್ಲ, ಐತೆ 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 ರೀ, ಸೈಟ್ ಐತೆ ಸರ್, ಬಟ್ ಅವರು ಫೈನಾನ್ಸಿಯಲ್ ಮಾಡ್ಕೊಡ್ಬೇಕು ಸರ್. ಈಗ
ನೇಮ್ ಇಲ್ರಿ.
ಪ್ಲಾಟ್
ನೈಂಟಿ ಇದ್ದವ ನೈಂಟಿ ಟೂ ಒಳಗೆ ಕಟ್ಟಾತನ್ರಿ.
ಐತೆ ಐತೆ ಸರ್, ಐತೆ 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 ಸರ್, ಐತೆ. ಕಟ್ಟೆ ಏನಂದ್ರೆ ಏನು ಸರ್?
ಮ್ಯಾಪ್ ಐತಲ್ರಿ, ಅಷ್ಟು ಪಿ ಆರ್ ಕಾರ್ಡ್ ಎಷ್ಟು ಮಂದಿ ಐತಿ ನೋಡ್ರಿ.
ತೊಗೊಬರ್ತೀನಿ ತೊಗೊಂಬರ್ತೀನಿ.
Magneta Hamara Ice Cream, made with milk.